Hello friends, welcome to my channel. Aase ಧಾರಾವಾಹಿಯ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ಬನ್ನಿ ನೋಡೋಣ. ಶೀಲಾ ಎ ಸಿ ತೊಗೊಂಡಿರೋ ದುಡ್ಡು ಕೊಡ್ತಾನೆ. ಅದನ್ನು ಮನೋಜು ಎಣಿಸ್ತಿರೋದನ್ನ ನೋಡಿ ರೋಹಿಣಿ, ಈ ಥರ ನಿಮ್ಮನ್ನು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ? ಈ ಥರ ನಿಮ್ಮನ್ನು ಬಿಸ್ನೆಸ್ ಮ್ಯಾನ್ ಥರ ನೋಡೋಕ್ಕೆ ಎಷ್ಟು ದಿನಗಳಿಂದ ಕಾಯ್ತಾ ಇದ್ದೆ ನಾನು. ಇದಕ್ಕೆಲ್ಲ ಕಾರಣ ನೀನೇ ಅಲ್ವಾ ರೋಹಿಣಿ? ನಿನ್ನಿಂದನೇ ನಾನು ಈ ಜಾಗದಲ್ಲಿ ಕೂತಿದ್ದೀನಿ ಅಂತಾನೆ. ಆಗ ರೋಹಿಣಿ, ಬೆಂಗಳೂರಲ್ಲಿರೋ ದೊಡ್ಡ ದೊಡ್ಡ ಶೋರೂಮ್ ಥರ ನಮ್ಮ ನಮ್ಮ ಶೋರೂಮ್ ಬೆಳಿಬೇಕು, ಯಾರಿಗೂ ನಮ್ಮ ಶೋರೂಮ್ ಗೊತ್ತಿಲ್ಲ ಅನ್ನೋ ಥರ ಇರಬಾರ್ದು, ಆ ಥರ ನಾವು ಬಿಸ್ನೆಸ್ ಮಾಡಬೇಕು ಮನೋಜ್ ಅಂತಾಳೆ. ಯೋಚನೆ ಮಾಡಬೇಡ ರೋಹಿಣಿ, ಅದಕ್ಕೆಲ್ಲ ನಾನು ಪ್ಲ್ಯಾನ್ ಮಾಡಿದ್ದೀನಿ, ಇವತ್ತಿಂದನೇ ಚೇಂಜಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ನೋಡಬೇಕಾದ್ರೆ ಅಂತಾಳೆ. ಆ ಶೋರೂಮಲ್ಲಿ ಕೆಲಸ ಮಾಡೋ ಎಲ್ಲ ಕೆಲಸಗಾರರನ್ನು ಕರೀತಾನೆ. ಅವಾಗ ಕೆಲಸಗಾರರು, ಓ ಹೊಸ ಓನರು ನಮಗೆಲ್ಲ ಬೋನಸ್ ಕೊಡ್ತಾರೆ ಅನ್ಸುತ್ತೆ ಅಂತ ಅನ್ಕೊಂಡು ಬರ್ತಾರೆ. ನೀವೆಲ್ಲರೂ ಇಲ್ಲೆಲ್ಲ ಕೆಲಸ ಮಾಡಿದ್ದು ಸಾಕು ಅಂತಾರೆ. ಅವಾಗೆಲ್ಲರೂ, ಇವತ್ತು ಓಪನಿಂಗ್ ಅಲ್ವಾ, ಅದಕ್ಕೆ ಕ್ಲೋಸ್ ಮಾಡ್ತಾ ಇದ್ದೀರಾ, ನಾಳೆ ಬೆಳಗ್ಗೆ ಬೇಗ ಬರ್ಬೋದಾ ಸರ್ ಅಂತ ಕೇಳ್ತಾರೆ. ನೀವು ಇಲ್ಲಿಗೆ ಯಾವತ್ತೂ ಬರಬಾರ್ದು, ನಿಮಗೆ ಇಲ್ಲಿ ಕೆಲಸನೂ ಇಲ್ಲ. ಏನ್ ಸರ್ ನೀವು ಹೇಳ್ತಿದ್ದೀರಾ, ನಾವು ತುಂಬಾ ವರ್ಷಗಳಿಂದ ಇಲ್ಲೇ ಕೆಲಸ ಮಾಡ್ತಿದ್ದೀವಿ ಅಂತಾನೆ. ಅವಾಗ ಮನೋಜ, ಅದೇ ಪ್ರಾಬ್ಲಮ್ ಆಗಿರೋದು, ವಯಸ್ಸಾಗಿರೋರ್ನ ಇಟ್ಕೊಂಡು ಹೆಂಗ್ರಿ ನಾವು ಬಿಸ್ನೆಸ್ ಮಾಡೋದು, ಯಂಗೆಸ್ಟ್ ಆಗಿರೋರ್ನ ಕೆಲ್ಸಕ್ಕೆ ತಗೊಂತೀನಿ ನಾನು ಅಂತಾನೆ. ಇಷ್ಟು ವರ್ಷ ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ ಸರ್ ಅಂತಂದಾಗ, ಅದೆಲ್ಲ ಹಳೆ ಕತೆ, ನನಗೆ ಹೊಸಬ್ರು ಬೇಕೀಗ ಅಂತಾನೆ. ಆಗ ಮನೋಜ್ ಯಂಗ್ಸ್ಟರ್ಸ್ ಅಂತ ಕರೀತಾನೆ. ಅವಾಗ ಅಲ್ಲಿ ಹೊಸಬ್ರು ಹುಡುಗರು ಬಂದು ಎಸ್ ಸರ್ ಅಂತ ಹೇಳ್ತಾರೆ. ಇನ್ಮೇಲೆ ನಿಮಗೆಲ್ಲ ಕೆಲಸ ಮುಗೀತು, ನೀವು ಹೋಗ್ರಿ ಅಂತಾನೆ. ಮತ್ತೆ ಕೆಲಸಗಾರರು, ಸರ್ ಇದು ಅನ್ಯಾಯ ಸರ್, ಹೊಸ ಹುಡುಗರು ಬಂದ್ಮೇಲೆ ನಮ್ಮನ್ನ ಕಳ್ಸೋದು ಅನ್ಯಾಯ ಸರ್ ನೀವು ಅಂತಾನೆ. ನಿಮ್ಮಿಂದ ನನ್ಗೇನು ಯೂಸ್ ಇಲ್ಲ ಅಂತಂದ್ಮೇಲೆ ನಿಮ್ಮನ್ನ ಇಟ್ಕೊಂಡು ನಾನೇನ್ರಿ ಮಾಡೋದು, ನೀವು ಇನ್ನು ಹೊರಡಿ ಅಂತಾನೆ. ಮೇಡಮ್ ನೀವಾದ್ರೂ ಹೇಳಿ ಮೇಡಮ್ ಸರ್ಗೆ ಅಂದಾಗ, ನಾನೇನು ಹೇಳೋದು, ಅವ್ರು ಹೇಳೋದ್ರಲ್ಲೂ ಸರಿ ಇದೆ, ನೀವೆಲ್ಲಾದ್ರೂ ಬೇರೆ ಕಡೆ ಕೆಲಸ ನೋಡಿ, ಬಟ್ಟೆ ಅಂಗಡಿ ಆ ಥರ ಯಾವ್ದಾದ್ರಲ್ಲಾದ್ರೂ ಅಂತಾನೆ. ಸರ್ ನೀವು ಹೇಗೆಲ್ಲ ಮಾಡಿದ್ರೆ ಸರಿ ಇರಲ್ಲ ಸರ್, ನೀವು ಏನ್ರಿ ಮಾಡ್ತೀರಾ, ಹಳುಬ್ರು ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ರೆ ಹೀಗೆಲ್ಲ ಮಾಡ್ತೀರಾ, ಏನು ಸ್ಟ್ರೈಕ್ ಮಾಡ್ತೀರಾ ಇಲ್ಲಿ ಅಂತಾನೆ. ನಮ್ಮ ಹಳೆ ಯಜಮಾನ್ರು ಚಿಂದಂತವ್ರು, ಅವ್ರು ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ರು ಅಂದಾಗ ಮನೋಜ, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತ ಇರೋದಕ್ಕೆ ಈ ಅಂಗಡಿನೇ ಮರ್ತ್ ಬಿಟ್ರು ಅನ್ಸುತ್ತೆ ಅಂತಾನೆ. ಅಲ್ಲಿದ್ದ ರೋಹಿಣಿ, ಮನೋಜ್ ನೀವು ಸೂಪರ್ ಮನೋಜ್, ಇಷ್ಟೊಂದು ಸ್ಟ್ರಿಕ್ಟ್ ಆಗಿ ಮಾತಾಡಕ್ ಬರುತ್ತಾ ನಿಮ್ಗೆ ಅಂತಾನೆ. ಹೌದು ರೋಹಿಣಿ, ನಾನು ಬಿಸ್ನೆಸ್ ಅಂತ ಬಂದ್ರೆ ನಾನು ಸ್ಟ್ರಿಕ್ಟು ರೋಹಿಣಿ. ಹೌದು ಮನೋಜ್, ನೀವು ಹೀಗೆ ಇರಿ, ಹೀಗೆ ಕಂಟಿನ್ಯೂ ಮಾಡಿ, ಆಲ್ the best ಅಂತ ವಿಶ್ ಮಾಡ್ತಾಳೆ. ಆಚೆ ಕಡೆ ಬಂದ ಹಳೆ ಕೆಲಸಗಾರರು, ಇವನೇನೋ ಇವನು ಈಗ ಮಾತಾಡ್ತಾನೆ ಅಂತಂದಾಗ, ಇವನೇನೋ ತುಂಬಾ ಫಾಸ್ಟ್ ಆಗಿ ಬೆಳಿತಾನೆ ಅಂತಿದ್ರಲ್ಲ, ನಾವು ನೋಡೋಣ ಸುಮ್ಮನೆ ಇರು ಅಂತಾರೆ. ಯಜಮಾನ ಆಗ್ಬೇಕು ಅನ್ನೋದು ತುಂಬಾ ಆಸೆ ಇದೆ ಅವನಿಗೆ, ಆದ್ರೆ ಯಜಮಾನನ್ ರೀತಿ ನಡ್ಕೊಳ್ಳೋ ತರ ಬರಲ್ಲ, ಅವ್ನು ಹೇಗ್ ಉದ್ಧಾರ ಆಗ್ತಾನೋ ಏನೋ ಅಂತ ಅಲ್ಲಿಂದ ಆಚೆ ಹೊರ ಹೋಗ್ತಾರೆ. ಸಂಜೆ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಾಗ ಮನೋಜ್, ಇವತ್ತು ತುಂಬಾ ಕಸ್ಟಮರ್ ಬಂದಿದ್ರು, ಮಾತಾಡಿ ಮಾತಾಡಿ ಬಾಯಿನೇ ನೋವು ಬಂದ್ಬಿಡ್ತು ನನಗೆ ಅಂತಾನೆ. ಬರೀ ಒಂದೇ ದಿನಕ್ಕೆ ಈಗ ಅಂತಿದ್ದೀರಲ್ಲ ಮನೋಜ್ ಅಂತಾಳೆ. ತುಂಬಾ ದಿನ ಆದ್ಮೇಲೆ ಕೆಲಸ ಮಾಡಿದೀನಲ್ಲ ರೋಹಿಣಿ, ಸುಸ್ತಾಗ್ತಾ ಇದೆ, ಇವತ್ತು ಚೆನ್ನಾಗಿ ನಿದ್ದೆ ಮಾಡ್ಬೇಕು ನಾನು ಅಂತಾಳೆ. ಆವಾಗ ಶಾಂತಿ ಬಂದು, ಓ ಇವಾಗ ಬಂದ್ರ ಅಂತಾಳೆ. ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತ ಅನ್ಕೊಂತಿದ್ರೆ ಬಂದ್ರಲ್ಲ, ಇಲ್ಲೇ ಇರಿ ಬಂದೆ ಅಂತ. ಏನಮ್ಮ ನೀನು ಬಾಕ್ಲ ನಿಲ್ಸಿದೀಯಾ ಅಂತಾನೆ. ಇಲ್ಲ ಕಣೋ, ನೀನು ಹೊಸದಾಗಿ ಶೋರೂಮ್ ಬೇರೆ ಓಪನ್ ಮಾಡಿದೀಯಾ, ತುಂಬಾ ಜನ ಬಂದಿದ್ರು, ಅವ್ರದೆಲ್ಲ ಕಣ್ಣು ನಿನ್ ಮೇಲೆ ಇರುತ್ತೆ, ಅದಕ್ಕೆ ನಿನ್ಗೆ ದೃಷ್ಟಿ ತೆಗಿಯೋಣ ಅಂತ ಅಂತಾಳೆ. ಅಮ್ಮ ಸುಸ್ತಾಗಿದೆ ಕಣಮ್ಮ, ಕಾಲು ತುಂಬಾ ನೋಯ್ತಿದೆ ಕಣಮ್ಮ ಅಂತಂದಾಗ, ಎರಡು ನಿಮಿಷ ಇರೋ ಮನೋಜ, ನಿನ್ಗೆ ದೃಷ್ಟಿಯಾಗಿದೆ ಅನ್ಸುತ್ತೆ, ಅದಕ್ಕೆ ಕಾಲು ನೋವು ಸುಸ್ತು ಅಂತ ಅಂತಿದ್ಯಾ, ಬಂದೇ ಇರು ಅಂತ. ಆರತಿ ತಟ್ಟೆ ತಗೊಂಬಂದು ಇಬ್ರಿಗೂ ಆರತಿ ಮಾಡ್ತಾರೆ. ಅಲ್ಲಿಗೆ ಬಂದ ರಂಗನಾಥ್, ಸೂರ್ಯ, ಮೀನಾ ಎಲ್ಲರೂ ಆರತಿ ಮಾಡೋದನ್ನ ನೋಡ್ತಾ ಇರ್ತಾರೆ. ಅಪ್ಪ ಏನಪ್ಪ ಇದು, ಇವರಿಬ್ರು ನವದಂಪತಿಗಳ ತರ ಇವರಿಗೆ ಆರತಿ ಮಾಡ್ತಿದಾರೆ, ಅದು ರಾತ್ರಿಲಿ ಅಂತಾನೆ. ಏನು ಇಲ್ಲ ಕಣೋ, ಕೆಲ್ಸಕ್ಕೆ ಹೋಗಿ ಬಂದಿದ್ದಾನಲ್ಲ ಮೊದ್ಲಿನ ದಿನ, ಅದಕ್ಕೆ ಅಂತಾನೆ. ಹೌದೌದು ಸಕ್ರೆ, ಚೆನ್ನಾಗಿ ಸುತ್ತರ್ಸು ಸಕ್ರೆ, ಇಷ್ಟು ದಿನ ಮನೇಲಿ ತುಕ್ಕಿಡ್ದವ್ರ ತರ ಇದ್ದ, ಆಚೆ ಹೋಗ್ಬಿಟ್ಟು ಕೆಲಸ ಮಾಡ್ತಾ ಇದ್ದಾನೆ, ಅಪ್ಪನ್ ಬರೋ ಇಪ್ಪತ್ತೇಳು ಲಕ್ಷ ಬರೋ ತನಕ ಚೆನ್ನಾಗಿ ದುಡಿಲಿ ಅಂತ ಸುತ್ತು ಸಕ್ಕರೆ ಸುತ್ತು ಅಂತಾಳೆ. ಅದಕ್ಕೆ ರೋಹಿಣಿ, ಅತ್ತೆ ನಾವಿನ್ನೂ ಒಳಗೆ ಬಂದಿಲ್ಲ, ಸೂರ್ಯ ಅವರು ಎಷ್ಟು ರೇಗಿಸ್ತಿದ್ದಾರೆ ನೋಡಿ ಅಂತ. ಅಯ್ಯೋ ಬಿಡಮ್ಮ, ಅವನದೇನು ಇವತ್ತು ಹೊಸಬ್ದ ಇದು, ಅವ್ನು ಯಾವಾಗಲೂ ಇದ್ದಿದ್ದೆ ಅಂತಾನೆ, ಇಂಥವ್ರ ದೃಷ್ಟಿ ಬಿದ್ದಿದೆ ಅಂತಾನೆ ನಾನು ದೃಷ್ಟಿ ತೆಗಿತಾ ಇರೋದು ಅಂತಾಳೆ. ಏನ್ ಇವರಿಬ್ರು ಅಪರೂಪದ ಜೋಡಿಗಳು ದೃಷ್ಟಿ ಬಿಡಕ್ಕೆ, ಆ ದೃಷ್ಟಿ ತೆಗಿಬೇಕು ಅಂದ್ರೆ ನಿನಗೆ ತೆಗಿಬೇಕಪ್ಪ, ಯಾಕೋ ನನಗೆ ಅಂತ ಹೇಳಿದಾಗ ಇಷ್ಟು ಮೂರು ಜನದ ಮಕ್ಕಳನ್ನು ಚೆನ್ನಾಗಿ ಬೆಳೆಸಿದೀಯಪ್ಪ, ಅದನ್ನ ಬೆಳೆಸಿರೋದು ನೋಡಿ ನಿನ್ ದೃಷ್ಟಿ ಆಗಿರುತ್ತಪ್ಪ ಅಂತಾನೆ. ನಿನ್ಗೇನಾದ್ರೂ ಹೇಳ್ದೆ ಇದ್ರೆ ಸಮಾಧಾನನೇ ಆಗಲ್ಲ ಅಂತಾನೆ. ಆಗ ಶಾಂತಿ, ಏ ಮೀನಾ ಇಲ್ಲಿ ಬಾರೆ, ಇಲ್ಲಿ ಇದನ್ನ ಚೆಲ್ಲೋಗು ಅಂತಂತ ತಟ್ಟೆ ಕೊಡ್ತಾಳೆ. ಅದಕ್ಕೆ ಸೂರ್ಯ, ಮೀನಾ ಅದನ್ನ ಕೆಳಗ್ ಚೆಲ್ಬೇಡ, ಹೆಂಗೆ ತುಂಬಾ ದೃಷ್ಟಿ ಆಗಿದೆಯಲ್ಲ, ಅವ್ನ ತಲೆ ಮೇಲೆ ಸೂರಿ ಎಲ್ಲ ದೃಷ್ಟಿನೂ ಹೋಗ್ಬಿಡುತ್ತೆ, ಸುಮ್ಮನೆ ಕೆಳಗ್ ಚೆಲ್ಲಿ ವೇಸ್ಟ್ ಮಾಡ್ಬೇಡ ಅಂತಾನೆ. ಅದನ್ನ ಕೇಳಿಸ್ಕೊಂಡು ಎಲ್ಲರೂ ನಗ್ತಾರೆ. ಮನೋಜ್ ರವಿ ಒಂದ್ ಕಪ್ ನೀರ್ ಕೊಡೋ ಅಂತಂತ ಅಲ್ಲೇ ಸೋಫದ ಮೇಲೆ ಹಂಗೆ ಮಲ್ಕೊಂಡ್ಬಿಡ್ತಾನೆ. ನೋಡೆ ಶಾಂತಿ, ಇವತ್ತೊಂದಿನ ಕೆಲ್ಸಕ್ಕೆ ಹೋಗಿದ್ಕೆ ಎಷ್ಟು ಸುಸ್ತಾಗಿ ಬಂದ್ ಮಲ್ಕೊಂಡವನೆ. ಏನಪ್ಪ ಮನೋಜ ಒಂದೇ ದಿನಕ್ಕೆ ಹಿಂಗ್ ಬಂದ್ ಮಲ್ಗಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಮನೋಜ, ರವಿ ತಂದಿರೋ ನೀರ್ ಕುಡ್ದ್ಬಿಟ್ಟು ತುಂಬಾ ಜನ ಬಂದಿದ್ರಲ್ಲಪ್ಪ, ಅವ್ರ ಹತ್ರ ಮಾತಾಡಿ ಮಾತಾಡಿ ಬಾಯಿ ನೋವು ಬಂದಿದ್ಯಪ್ಪ. ಪುಡಿ ಕೇಳಿಸ್ಕೊಂಡ ಅವನು ಒಂದಿನ ಇಷ್ಟೊಂದು ಮಾತಾಡಿದ್ದಕ್ಕೆ ಬಾಯಿ ನೋವು ಅಂತಿದ್ದಾನೆ, ನೀನ್ ದಿನಾ ಮಾತಾಡ್ತೀಯಲ್ಲ ನಿನ್ಗೆ ಎಷ್ಟು ನೋವಾಗುತ್ತೆ ಅಂತ ಕೇಳ್ತಾನೆ. ಪ್ರಾಕ್ಟೀಸ್ ಆಗಿದೆಯಾ ಸೂರ್ಯ ಅವರೇ ಅಂತಾಳೆ. ಮನೋಜ್ ಅವರೇ, ನೀವು ಸೇಲ್ಸ್ ಅಂತ ಬಂದಾಗ ಬಾಯಲ್ಲೇ ಕೆಲಸ ಮಾಡಿದ್ರೆ ಚೆನ್ನಾಗಿ ಡೆವಲಪ್ ಆಗುತ್ತೆ ಅಂತ. ಶಾಂತಿ, ಇಲ್ಲ ಕೆಲ್ಸದವ್ರು ಇದ್ರಲ್ವೋ ಅವ್ರಿಗೆ ಹೇಳ್ಬೇಕು ತಾನೆ, ನೀನ್ ಯಾಕೋ ಮಾಡಕ್ ಹೋದೆ ಅಂತಂದಾಗ ರಂಗನಾಥ್, ಕೆಲ್ಸದವ್ರ ಜೊತೆ ಇವನು ಕೆಲಸ ಮಾಡಿದ್ರೆ ತಾನೇ ಅವ್ರಿಗೂ ಪ್ರೋತ್ಸಾಹ ಬರೋದು, ಹುಮ್ಮಸ್ ಬರೋದು. ಒಂದಿನ ಹಿಂಗ್ ಕೆಲಸ ಮಾಡೇ ಸುಸ್ತಾಗಿ ಹಿಂಗ್ ಬಂದವನೆ, ಬಿಸ್ನೆಸ್ ಮಾಡೋದು ಎಷ್ಟು ಕಷ್ಟ ನಿಮ್ಗೇನ್ರಿ ಗೊತ್ತದು. ಇಂಜಿನ್ ಮುಂದೆ ಹೋಗಿ ಹಾಗೆ ಕುತ್ಕೊಂಡು ಹಾಗೆ ಬರ್ತಿದ್ರಿ ನೋವಾಗದೆ ತರ, ನಿಂತರ ಏನೋ ನಮ್ಮ ಮಗ ಅಂತ ಹೇಳ್ತಾಳೆ. ಆಗ ಸೂರ್ಯ, ಅಪ್ಪ ನೀನು ನೋವಾಗದೆ ಇರೋ ತರ ಕೆಲಸ ಮಾಡ್ಕೊಂಡ್ ಬರ್ತಿದ್ದೆ ನೋಡಿದ್ಯಾ ಅಂತಂದಾಗ, ಅವಳಿಗಿರೋ ಬುದ್ಧಿ ಭ್ರಮಣೆ ಅಷ್ಟೇ ಕಣೋ, ಅವಳಿಗೆ ಬುದ್ಧಿ ಇರೋದು ಅಷ್ಟೇ ಕಣೋ ಅಂತಾನೆ. ಈ ಪೆಂಗ್ಯ ಎ ಸಿಲಿ ಕೆಲಸ ಮಾಡೇ ಇಷ್ಟು ಸುಸ್ತಾಗಿ ಬಂದಿದ್ದಾನೆ, ನಮ್ಮಪ್ಪ ಹಾಗಲ್ಲ, ಬಿಸಿಲು ಮಳೆ ಚಳಿ ಏನು ನೋಡದೆ ಒಂದಿನನೂ ರಜಾ ಹಾಕದೆ ಹೋಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ, ಎಷ್ಟೇ ನೋವಿದ್ರು ನಮ್ಮ ಹತ್ರ ತೋರ್ಸ್ಕೊಂಡಿಲ್ಲ. ಬಿಡಪ್ಪ ಸೂರ್ಯ, ನಾವು ಮಾಡೋ ಕೆಲಸನ ಶ್ರದ್ಧೆಯಿಂದ ಮಾಡಿದ್ರೆ ಯಾವ ಕೆಲಸನೂ ಸುಸ್ತು ಅನ್ಸಲ್ಲ. ಆಗ ರವಿ, ಹೌದು ಕಣಪ್ಪ, ನಾನು ಹೀಟರ್ ಮುಂದೆ ದಿನ ಕೊಂಡು ಕೆಲಸ ಮಾಡ್ತೀನಿ, ನನ್ಗೇನ್ ಆ ಥರ ಸುಸ್ತು ಅಂತ ಅನ್ಸಲ್ಲ, ಇಷ್ಟಪಟ್ಟು ಮಾಡಿದ್ರೆ ಎಲ್ಲದೂ ಸುಲಭಪ್ಪ ಅಂತ. ಮೀನನು, ಅದು ಹೌದು ರವಿ ಅವರೇ, ನೀವು ಹೇಳಿದ್ದು ನಿಜ, ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆಯಿಂದ ಮಾಡಿದ್ರೆ ಯಾವ ಸುಸ್ತು ಕಾಣಿಸಲ್ಲ ಅಂತಾಳೆ. ಆಗ ಶ್ರುತಿನೂ, ಹೌದು ಮೀನಾ ಅವರೇ, ನಾನು ಡಬ್ಬಿಂಗ್ ಮಾಡುವಾಗ ಇಷ್ಟಪಟ್ಟು ಮಾಡ್ತೀನಲ್ಲ, ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಂತಾಳೆ. ಆಗ ರೋಹಿಣಿ, ಮನೋಜು ಇಷ್ಟಪಟ್ಟೆ ಮಾಡ್ತಾ ಇರೋದು, ಇವತ್ತು ತುಂಬಾ ಕೆಲಸ ಇತ್ತಲ್ಲ ಅದಕ್ಕೆ ಅವ್ರು ಅಷ್ಟೊಂದು ಸುಸ್ತಾಗಿರೋದು, ರೆಸ್ಟ್ ಮಾಡಿದ್ರೆ ಸರಿ ಹೋಗ್ತಾರೆ ಅಂತಾಳೆ. ಆವಾಗ ಶಾಂತಿ, ಸರಿ ಎಲ್ಲರೂ ಫ್ರೆಶ್ ಅಪ್ ಆಗಿ ಬಂದ್ಬಿಟ್ರಿ, ಊಟ ಮಾಡೋಣ ಅಂತಾನೆ.
ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಮನೋಜ್ ರೋಹಿಣಿ ರೂಮ್ಗೆ ಹೋದ ತಕ್ಷಣ ಮನೋಜ್.
Thank you.